ಸೇನೆ ಬತ್ತಳಿಕೆಗೆ ಮತ್ತೊಂದು ಬ್ರಹ್ಮಾಸ್ತ್ರ, ಹತ್ತು ಸಾವಿರ ಕೋಟಿ ರೂಪಾಯಿಗಳ ಪಿನಾಕಾ ರಾಕೆಟ್ ಸ್ಪೆಷಾಲಿಟಿ ಏನು? ಭಾರತೀಯ ಸೇನೆಯ ಬತ್ತಳಿಕೆಗೆ ಮತ್ತೊಂದು ಬ್ರಹ್ಮಾಸ್ತ್ರ ಸೇರ್ಪಡೆ ಖಚಿತ. ಬರೋಬ್ಬರಿ ಹತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚದ Pinaka Rocket ಯೋಜನೆಗೆ ಕೇಂದ್ರ ಸರ್ಕಾರವು ಅನುಮತಿ ನೀಡಿದೆ. ಹೆಚ್ಚಿನ ಸ್ಫೋಟಕ ಪೂರ್ವ ವಿಭಜಿತ ಮದ್ದುಗುಂಡುಗಳು ಮತ್ತು ಪ್ರದೇಶ ನಿರಾಕರಣೆ ಯುದ್ಧ ಸಾಮಗ್ರಿಗಳಿಗಾಗಿ ಎರಡು ಒಪ್ಪಂದಗಳನ್ನು ಮಾರ್ಚ್ ಅಂತ್ಯದ ವೇಳೆಗೆ ಸಹಿ ಹಾಕಲಾಗುತ್ತದೆ. ಪಿನಾಕ ಯೋಜನೆಯಡಿ ಸೇನೆಗೆ ಎರಡು ಬಗೆಯ ಮದ್ದುಗುಂಡುಗಳನ್ನು ಖರೀದಿಸಲಾಗುವುದು. ಹಣಕಾಸು ವರ್ಷದ ಅಂತ್ಯದ ವೇಳೆಗೆ ಒಪ್ಪಂದಗಳಿಗೆ ಸಹಿ ಹಾಕಲು ನಿರ್ಧರಿಸಲಾಗಿದೆ. ಪಿನಾಕ ರಾಕೆಟ್ಗಳನ್ನು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದೆ. ಫಿರಂಗಿ ಆಧುನೀಕರಣಕ್ಕೆ ಪ್ರಮುಖ ಉತ್ತೇಜನ ನೀಡುವ ಸಲುವಾಗಿ Pinaka multi barrel rocket launcher ಸಿಸ್ಟಂಗೆ ಮದ್ದುಗುಂಡುಗಳಿಗಾಗಿ ಹತ್ತು ಸಾವಿರ ಇನ್ನೂರು ಕೋಟಿ ರೂಪಾಯಿಗಳ ಆದೇಶವನ್ನು ಸರ್ಕಾರ ಬುಧವಾರ ತೆರವುಗೊಳಿಸಿದೆ. ಭದ್ರತೆ ಕುರಿತ ಸಂಪುಟ ಸಮಿತಿಯು ಯೋಜನೆಗೆ ಅನುಮತಿ ನೀಡಿದೆ. ಈ ಯೋಜನೆಯಡಿ ಸೇನೆಗೆ ಎರಡು ರೀತಿಯ ಮದ್ದುಗುಂಡುಗಳನ್ನು ಖರೀದಿಸಲಾಗುವುದೆಂದು ಸರ್ಕಾರದ ಹಿರಿಯ ಮೂಲಗಳು ತಿಳಿಸಿವೆ. ಮಾರ್ಚ್ ಮೂವತ್ತೊಂದರಂದು ಪ್ರಸಕ್ತ ಹಣಕಾಸು ವರ್ಷದ ಅಂತ್ಯದ ವೇಳೆಗೆ ಎರಡು ಒಪ್ಪಂದಗಳಿಗೆ ಸಹಿ ಹಾಕಲು ನಿರ್ಧರಿಸಲಾಗಿದೆ. ಈ ಒಪ್ಪಂದಗಳು ಹೆಚ್ಚಿನ ಸ್ಫೋಟಕ ಪೂರ್ವ ವಿಭಜಿತ ಮದ್ದುಗುಂಡುಗಳ ಐದು ಸಾವಿರ ಏಳ್ನೂರು ಕೋಟಿ ರೂಪಾಯಿಗಳ ಒಪ್ಪಂದ ಮತ್ತು ಪ್ರದೇಶ ನಿರಾಕರಣೆ ಯುದ್ಧ ಸಾಮಗ್ರಿಗಳಿಗೆ ನಾಲ್ಕು ಸಾವಿರ ಐನೂರು ಕೋಟಿ ರೂಪಾಯಿಗಳ ಒಪ್ಪಂದವನ್ನು ಒಳಗೊಂಡಿವೆ. ಈ ಆದೇಶಗಳು ಪೈಪ್ಲೈನ್ನಲ್ಲಿ ಹೆಚ್ಚುವರಿ ರೆಜಿಮೆಂಟ್ಗಳೊಂದಿಗೆ ಈಗಾಗಲೇ ರಚಿಸಲಾದ ಹತ್ತು ಪಿನಾಕ ರೆಜಿಮೆಂಟ್ಗಳಿಗೆ ಅಗತ್ಯವಾದ ಮದ್ದುಗುಂಡುಗಳನ್ನು ಒದಗಿಸುತ್ತವೆ. Pinaka Rocket ವ್ಯವಸ್ಥೆಯು ಈಗಾಗಲೇ ಭಾರತೀಯ ಸೇನೆಯಲ್ಲಿ ತನ್ನ ಮೌಲ್ಯವನ್ನು ಸಾಬೀತುಪಡಿಸಿದೆ. ವಿಶೇಷವಾಗಿ ಚೀನಾದ ಉತ್ತರದ ಗಡಿಯಲ್ಲಿ ಎತ್ತರದ ಪ್ರದೇಶಗಳಲ್ಲಿ ಕೆಲವು ರೆಜಿಮೆಂಟ್ಗಳನ್ನು ನಿಯೋಜಿಸಲಾಗಿದೆ. ಹೆಚ್ಚಿನ ಎತ್ತರದಲ್ಲಿ ನಿಖರವಾದ ಸ್ಟ್ರೈಕ್ಗಳನ್ನು ತಲುಪಿಸುವ ವ್ಯವಸ್ಥೆಯ ಸಾಮರ್ಥ್ಯವು ಜಾಗತಿಕವಾಗಿ ಅತ್ಯಾಧುನಿಕ ಫಿರಂಗಿ ರಾಕೆಟ್ ವ್ಯವಸ್ಥೆಗಳಲ್ಲಿ ಒಂದಾಗಿದೆ.